ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನಂತ ಹೇಳಿದ್ರೆ, ಎಷ್ಟೋ ಜನ ಅಟ್ರಾಕ್ಷನ್ ನ ಲವ್ ಅನ್ಕೊಳ್ತಾರೆ, ಅಥವಾ ಸಮ್ ಟೈಮ್ಸ್ ಲವ್ನು ಕೂಡ ಅಟ್ರಾಕ್ಷನ್ ಅನ್ಕೊಳ್ತಾರೆ. ಸಮ್ ಅದರಲ್ಲಿ ಒಂದು ಮೂರ್ ನಾಲ್ಕು ಟಿಪ್ಸ್ ಶೇರ್ ಮಾಡ್ತೀನಿ. ಸೊ ಲವ್ ಅಲ್ ಅಲ್ಲದೆ ಇರೋದನ್ನ ಲೈಕ್ ಅಟ್ರಾಕ್ಷನ್ ಲವ್ ಅನ್ಕೊಂಡ್ಬಿಡ್ತೀವಲ್ಲ, ಸೊ ಯಾವ್ದು ಅಲ್ಲ ಅಂತ ನಿಮ್ಗೆ ಕ್ಲಾರಿಟಿ ಕೊಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಮೂರು ಪಾಯಿಂಟ್ಸ್ ನೋಡಿದ್ಮೇಲೆ ನಿಮ್ಮ ಮನಸ್ಸಿಗೂ ಕೂಡ ನೀವು ಶೇರ್ ಮಾಡಬಹುದು ಅಂತ ಹೇಳ್ತಾ ಮೊದಲನೇ ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನೋಡಿದ ತಕ್ಷಣ ವಾವ್ ಅಂತ ಅನಿಸ್ತಾರಲ್ಲ, that is called attraction. ಈಗ ನಾವೇನೋ ಒಂದು ತುಂಬಾ ಅಟ್ರಾಕ್ಟ್ ಆಗಿ ನೋಡಿದ ತಕ್ಷಣ ಕಣ್ಣು ಸೆಳೆದ್ ಬಿಡುತ್ತಲ್ಲ ನಮ್ ಕಡೆಗೆನೆ, ಅದನ್ನ ಅಟ್ರಾಕ್ಷನ್ ಅಂತ ಹೇಳ್ತೀವಿ, ವಾವ್ ಅಂತ ಹೇಳ್ತೀವಿ. ಅಟ್ರಾಕ್ಷನ್ ಅಷ್ಟೇನೆ, ಲವ್ ಅನ್ನೋದು ನಮ್ಗೆ ಹುಟ್ಟಬೇಕು ಅವ್ರ ಮೇಲೆ, ಅದಾದ್ಮೇಲೆ. ಬಟ್ ಶುರು ಶುರುವಾತಲ್ಲಿ ನಮ್ಗೊಂದು ಅಟ್ರಾಕ್ಷನ್ ಅಂತ ಆಗತ್ತೆ. ನಮ್ಗೆ ಗೊತ್ತಿಲ್ದಾರ ಆ ಕಡೆ ಏನೋ ಒಂದ್ ಸೆಡಿತಾ ಇರತ್ತೆ ನಮ್ಗೆ. ಈಗ ಒಂದ್ ಹತ್ತು ಜನರ ಮಧ್ಯೆ ಒಂದ್ ಚೆನ್ನಾಗಿರೋ ಹುಡುಗಿ ಬಂದ ತಕ್ಷಣ ಕಣ್ಣು ಹಂಗ ಆ ಕಡೆ ಹೋಗುತ್ತಲ್ಲ, ಸೊ ಅವಾಗ that's called attract. Attract ಮಾಡ್ತಾ ಇರತ್ತೆ ಅವ್ರ ಬಾಡಿ ಲ್ಯಾಂಗ್ವೇಜ್, ಕಣ್ಣಾಗ್ಲಿ, ಹೇರ್ ಸ್ಟೈಲ್. ಒಬ್ಬ ಹುಡುಗ ಹತ್ತು ಜನರ ಮಧ್ಯೆ ಬರ್ತಾ ಇದ್ರೆ ಹುಡುಗಿರಿಗೆ, ಸೊ that's called attraction ಅಂತ ಹೇಳ್ತೀವಿ. ಲವ್ ಅಲ್ಲ ಆಕ್ಚುಲಿ ಅದನ್ನ. ಓಕೆ, ಸೊ ಆ ಅಟ್ರಾಕ್ಷನ್ ಆಮೇಲೆ ಕೆಲವೊಂದ್ಸಲ ಏನಾಗತ್ತೆ, ನಾವು ಮೆಚುರಿಟಿ ಇಲ್ದಿರ್ಬೇಕಾದ್ರೂ ಕೂಡ ಆದ್ರೆ ಅದನ್ನ ಅಟ್ರಾಕ್ಷನ್ ಅದು, ಲವ್ ಅಲ್ಲ ಆಕ್ಚುಲಿ. ಓಕೆ, ಸೆಕೆಂಡ್ ಪಾಯಿಂಟ್ ಅಂದ್ರೆ ಅವ್ರ ಮೇಲೆ ಬ್ಯೂಟಿ ಆರ್ ಹ್ಯಾಂಡ್ಸಮ್ ಕಾಣ್ತಾ ಇದ್ರೆ ನೋಡಿ ಏನಾಗತ್ತೆ, ಬರೀ ಅವ್ರ ಬ್ಯೂಟಿಗೆ ಅಥವಾ ಅವ್ರ ಹ್ಯಾಂಡ್ಸಮ್ನೆಸ್ ನಾವು ಲೈಕ್ ಇಷ್ಟ ಪಡ್ತಾ ಇದ್ರೆ ಅದು ಕೂಡ ಏನಾಗತ್ತೆ, ಜಸ್ಟ್ ಅಟ್ರಾಕ್ಷನ್ ಅಷ್ಟೇನೆ. ಪ್ರೀತಿ ಒಂದು ಮೆಚುರಿಟಿ, ಒಂದು ನಂಬಿಕೆ ಅಂಡ್ ಒಂದು ಕಾಯುವಿಕೆ, ಒಂದು ಅಂಡರ್ಸ್ಟ್ಯಾಂಡಿಂಗ್, ಪ್ರೀತಿ ಅಂತ ಇದೆಲ್ಲ ಆಗತ್ತೆ. ಬಟ್ ನಾವು ಜಸ್ಟ್ ಓನ್ಲಿ ಹ್ಯಾಂಡ್ಸಮ್ನೆಸ್ ನೋಡಿದ್ವಿ, ಅವ್ರ ಬಾಡಿ ಲ್ಯಾಂಗ್ವೇಜ್, ಅವ್ರ body fitness, body structure and ಅವರ ಕಮ್ಯುನಿಕೇಶನ್ ಸ್ಕಿಲ್, ಅವ್ರ ಡಾನ್ಸಿಂಗ್ ಸ್ಟೈಲ್. ಸೊ ಎಲ್ಲಾನು ಇದೆಲ್ಲ ಒಂದು ಏನಂತ ಹೇಳಿದ್ರೆ ಆ, ಒಂದ್ ಸ್ವಲ್ಪ ಸರ್ಟನ್ ಏಜ್ ಏಜ್ ಆಗೋ ತನಕ ಒಂದು ಹ್ಯಾಂಡ್ಸಮ್ ಬ್ಯೂಟಿನೆಸ್ ಇರುತ್ತೆ. ಅಟ್ರಾಕ್ಷನ್ ಮುಗಿದು ಬಿಡುತ್ತೆ, ಏಜ್ ಆದ್ಮೇಲೆ ಹೋಗ್ಬಿಡುತ್ತಲ್ಲ, ಅದಕ್ಕೆ ಅಟ್ರಾಕ್ಷನ್ ಅಂತ ಹೇಳ್ತೀವಿ. ಬಟ್ ಲವ್ ವಯಸ್ಸಾಗಿ ನಾವು ಮಣ್ಣಿಗೆ ಮಣ್ಣಲ್ಲಿ ಮಣ್ಣಾಗೋ ತನಕನೂ ಕೂಡ ಇರುತ್ತೆ. ಸೊ ಹಾಗೂ ಲವ್ ಮಾಡೋರು ಇದ್ದಾರೆ, ಪ್ಯೂರ್ ಆಗಿ ಲವ್ ಮಾಡೋರು. ಹಂಗಾದ್ರೆ ಎಲ್ಲರೂ ಇದ್ದಾರೆ ಅಂತ ಹೇಳಲ್ಲ, ಎಲ್ಲೋ ನೂರಕ್ಕೆ ಒಂದು ಇಬ್ರು ಇಬ್ರು ಮೂರು ಜನನೂ ಇರ್ಬೋದು, ಇಲ್ಲ ಅಂತ ಅಲ್ಲ. ಬಟ್ ಅದು ಲವ್ ಆಕ್ಚುಲಿ, ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ನಂಬಿಕೆಯಿಂದ ಹೋಗುವಂತದ್ದು. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ಅಂದ್ರೆ ಅವ್ರ ಮೇಲೆ ಗೌರವಕ್ಕಿಂತ ವ್ಯಾಮೋಹ ಜಾಸ್ತಿ ಆಗುತ್ತೆ. ಲೈಕ್ ಅವ್ರ ಮೇಲೆ ಲವ್ ಅಂದ್ರೆ it's A ಗೌರವ, ರೆಸ್ಪೆಕ್ಟ್ ಮಾಡೋದು. ರೆಸ್ಪೆಕ್ಟ್ ಅಂದ್ರೆ it's A ಪ್ರೀತಿ, ಕಾಳಜಿ, ನಂಬಿಕೆ. ಓಕೆ, ಬಟ್ ಇಲ್ಲಿ ಅವರ ಒಂದು ಆ ಹ್ಯಾಂಡ್ಸಮ್ನೆಸ್ ಅಥವಾ ಅವ್ರು ನೋಡಿದ್ರೆ ಎಲ್ಲೋ ಒಂದ್ ಕಡೆಗೆ ಅವ್ರು ಬೇಕು ಅಂತ ಲೈಕ್ ವ್ಯಾಮೋಹ ಅಂತ ಹೇಳ್ತೀವಿ, ಮೋಹ ಅಂತ ಹೇಳ್ತೀವಿ. ಓಕೆ, ಸೊ ಇದನ್ನ ಎಷ್ಟೋ ಜನ ಏನ್ ಅನ್ಕೊಳ್ತಾರೆ, ಲೈಕ್ ಲವ್ ಲವ್ ಅಂತ ಹೇಳ್ತಿರ್ತಾರೆ. ಬಟ್ ನನ್ ಪ್ರಕಾರ ಇದು ಅಲ್ಲ. ಪ್ರೀತಿ ಅಂದ್ರೆ I think ಹೇಳಿದ್ನಲ್ಲ ನಾನು ಅವಾಗ್ಲೇನೆ, ಸೊ ಒಂದು ಬಿಲೀವ್ನೆಸ್ ಬರುವಂತದ್ದು. ಅಂಡ್ ಸಂಪೂರ್ಣ ಬಿಲೀವ್ನೆಸ್ ಅಂದ್ರೆ ಅವರೊಟ್ಟಿಗೆ ಬದುಕು ಹಂಚ್ಕೊಳ್ಳಬೇಕು ಅಂತ ಬರುವಂತ ಬಿಲೀವ್ ಅದು. ನಮ್ಗೆ ನಮ್ಗೆ ಅಟ್ರಾಕ್ಷನ್ ಆಗೋ ಟೈಮಲ್ಲಿ ಏನು ನಂಬಿಕೆ ಬಂದಿರಲ್ಲ, ಜಸ್ಟ್ ನೋಡಿದ ತಕ್ಷಣ ವಾವ್ ಅನ್ಸಿರ್ತೀವಿ, ನೋಡಿದ ತಕ್ಷಣ ಬ್ಯೂಟಿ ಚೆನ್ನಾಗಿದೆ ಅಂತ ಅನ್ಕೊಳ್ತೀವಿ, ನೋಡಿದ ತಕ್ಷಣ ಲೈಕ್ ಏನಂತ ಹೇಳಿದ್ರೆ ಅವರು ಅಟ್ರಾಕ್ಟ್ ಮಾಡೋ ತರ ಇದ್ದಾರೆ ಅಂತ ಹೇಳ್ತೀವಿ. ಅದು ಲವ್ವೇ ಅಲ್ಲ ಆಕ್ಚುಲಿ ನನ್ನ ಪ್ರಕಾರ. ಸೊ ಲವ್ ಅಂದ್ರೆ ನಂಬಿಕೆ ಹುಟ್ಟಿ ಅದಾದ್ಮೇಲೆ ನಾವು ಅವರೊಟ್ಟಿಗೆ ಭಾವನೆಗಳ ಹಂಚ್ಕೊಳ್ತಾ ಮೂವ್ ಆನ್ ಆಗುವಂತದ್ದು ಅಂತ ನಾನು ಹೇಳ್ತೀನಿ. ಸೊ ಶುರುವಾತಲ್ಲಿ ಹಿಂಗೆ ಅಲ್ಲ ಸರ್ ಆಗೋದು, ಯಾ, ಬಟ್ ನಿಮಗೆ ಅವ್ರ ಮೇಲೆ ಏನ್ ಪರ್ಟಿಕ್ಯುಲರ್ ನಂಬಿಕೆ ಬಂದಿದ್ಯಾ ಅಥವಾ ಜಸ್ಟ್ ಇದು ಅಟ್ರಾಕ್ಟ್ ಆಗಿದ್ಯಾ, ಇದು ಒಂದು ಕ್ಲಾರಿಫೈ. Because ಒಂದು ಬ್ಯೂಟಿ ಮೇಲೆ ಅಟ್ರಾಕ್ಷನ್ ಆಗಿದ್ರೆ ಅದು ಒಂದು ಸರ್ಟನ್ ಆಫ್ ಏಜ್ ಆದ್ಮೇಲೆ ಮುಗ್ದು ಹೋಗುತ್ತೆ.
ಆಮೇಲೆ ಅಲ್ಲೇ ನಿಮ್ಗೆ ಅಟ್ರಾಕ್ಷನ್ ಕಡಿಮೆ ಆಗ್ಬಿಡುತ್ತೆ. ಆಮೇಲೆ ಅದು ಲವ್ವೇ ಇರಲ್ಲ. ಲವ್ ಇತ್ತು ಅಂತ ಹೇಳಿದ್ರೆ ಆಲ್ವೇಸ್ ರೆಸ್ಪೆಕ್ಟ್ ಮಾಡ್ತಾರೆ. ಸೊ ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಏನ್ ಅನ್ನಿಸ್ತಾ ಇದೆ ವಿಡಿಯೋ ಬಗ್ಗೆ ನಿಮ್ಮ ಮನಸ್ಸಿಗೆ? ಸೊ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಓಕೆ, ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ನಮಸ್ತೆ.